Shankar Nag sir ಅವರು ಕಾರ್ ಆಕ್ಸಿಡೆಂಟ್ ಆಗುತ್ತೆ,
ಒಂದು ಗೊತ್ತಿರೋದು, ಅವರು ಲಾಸ್ಟ್ ಆ್ಯಕ್ಟ್ ಮಾಡಿದ ಆ ಸಿನಿಮಾದಲ್ಲಿ ಡೆತ್ ಸೀನ್ ಆ್ಯಕ್ಟ್ ಮಾಡಿಬಿಟ್ರು. ಹಬ್ಬ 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 ಓಡಿಸ್ತಾರೆ ಓಡಿಸ್ತಾರೆ ಅಂದರೆ ಏನು ಸ್ಪೀಡು ಗೊತ್ತಿರಂಗೆ ಯಾರು ದುಶ್ಮನೇ ಇಲ್ಲ.
ಬೇಕಂತ ಮಾಡಿಸಿದ್ರು ಅಂತಾನು ಶತ್ರುಗಳಿರ್ಲಿಲ್ಲ. ನಾವು
ಅವ್ರು ರಾಜ್ಕುಮಾರ್ನೇ ಆ್ಯಕ್ಟ್ ಡೈರೆಕ್ಷನ್ ಮಾಡಿಬಿಟ್ರು, ಕೊಂದರು ಸಾಯಿಸಿದ್ರು ಅನ್ನೋದೆಲ್ಲ.
ಆ ದಿನ ಸರ್ ಅಂದ್ರೆ ಶಂಕರ್ ನಾಗ್ ಸರ್ ಅವರು ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಬಟ್ ಅದಕ್ಕೆ ವಿಧ ವಿಧವಾದಂತ ಕಾರಣಗಳನ್ನ ಜನರು ಕೊಡ್ತಾರೆ. ಒಂದಷ್ಟು ಜನ ಹೇಳ್ತಾರೆ ಕಾರು ನಿಂತಿತ್ತು, ಲಾರಿ ಕೆಟ್ಟೋಗಿತ್ತು, ಅದ್ ಹೆಂಗ್ ಆಕ್ಸಿಡೆಂಟ್ ಆಗುತ್ತೆ ಅಂತ. ಮತ್ತೊಂದು ಜನ ಹೇಳ್ತಾರೆ ಇಲ್ಲ ಅವ್ರ ಡ್ರೈವರೇ ನಿದ್ದೆ ಮಾಡ್ಕೊಂಡು ಕಾರು ಓಡಿಸ್ಕೊಂಡು ಬಂದ್ರು, ಸೊ ಸ್ಪೀಡ್ ಆಗಿ ಬಂದು ಡಿಕ್ಕಿಯಾಗಿ ಇದಾದ್ರು ಅಂತ ಹೇಳಿ. ಬಟ್ ಹೆಂಗೆ ಅಂದ್ರೆ ಇಲ್ಲ ಅವತ್ತು ಅರುಂಧತಿ ನಾಗ್ ಅವರು ಕೂಡ ಕಾರಲ್ಲಿದ್ರು ಅಂತಾರೆ. ಮತ್ತೊಂದಷ್ಟು ಜನ ಇಲ್ಲ ಅವರು ಬೆಳಗಿನ ಜಾವ ಮಿಡ್ ನೈಟ್ ಹೊರಡ್ತಾರೆ, ಅಲ್ಲಿಂದ ಯಾರು ಕರ್ಕೊಂಬರಲ್ಲ, ಅವರು ಡ್ರೈವರ್ ಇಬ್ರೇ ಹೊರಡ್ತಾರೆ ಅಂತ. ನಿಮ್ಗೇನಾದ್ರೂ ಗೊತ್ತಾ ಏನ್ ಸತ್ಯ, ಏನಾಗಿರೋದು?
ನೋಡಿ, ಆ ಸ್ಪಾಟಲ್ಲಿ ಏನಾಯಿತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಒಂದು ಗೊತ್ತಿರೋದು ಅರುಂಧತಿ ನಾಗ್ ಅವ್ರಿಗೆ ಗೊತ್ತು, ಆ ಮಗು ಗೊತ್ತು.
ಹ್ಮ್
ಯಾಕೆಂದರೆ ಅವತ್ತು ಅವ್ರ ಮಿಸ್ಸಸ್ ಎಲ್ಲ ಇದ್ದರು ಕಾರಲ್ಲಿ.
ಇದ್ರು. ಓಕೆ.
ಆ ಮಿಸ್ಸಸ್ ಇದ್ದರು, ಆಕ್ಸಿಡೆಂಟಲ್ಲಿ ಅವ್ರಿಗೂ ಕಾಲ್ಗೆ ಬಿದ್ದು ಫ್ರ್ಯಾಕ್ಚರ್ ಎಲ್ಲ ಆಗಿದೆ, ಆಯ್ತಲ್ಲ.
ಹ್ಮ್
ಅವತ್ತೇನಾಯಿತು ಅಂತ ಅಲ್ಲಿ ಅವ್ರಿಗೆ ಮಾತ್ರ ಗೊತ್ತು, ಇನ್ನು ಯಾರು ಏನೇ ಹೇಳಿದ್ರು ನಾವೇನು ಹೇಳಕ್ಕೆ ಬರಲ್ಲ. ಜಸ್ಟ್ ಜನರಲಾಗಿ ಊಹೆ ಮಾಡ್ಬೋದು, ಈ ಥರ ಆಗಿರ್ಬೋದು ಅಂತ ಊಹೆ ಮಾಡ್ಬೋದು.
ಹೌದು
ಏನಂತ ಊಹೆ ಮಾಡ್ಬೋದು? ಡ್ರೈವಿಂಗ್ ಮಾಡ್ಬೇಕಾದ್ರೆ ರ್ಯಾಶಾಗಿ ಓಡಿಸಿರ್ಬೋದು, ಮತ್ತು ಕಂಟ್ರೋಲ್ ಸಿಗದೆ ಇರ್ಬೋದು, ಅಥವಾ ನಿದ್ದೆ ಬಂದಿರ್ಬೋದು. ಇಷ್ಟೇ ನಾವು ಮ್ಯಾನಿಪ್ಯುಲೇಟ್ ಮಾಡ್ಕೊಳಕ್ಕಾಗೋದು, ಇಮ್ಯಾಜಿನ್ ಮಾಡ್ಕೊಳಕ್ಕಾಗೋದು. ಅವತ್ತೇನಾಯಿತು, ಶಂಕರ್ ನಾಗ್ ಅವ್ರದ್ದು, KV Raj ಅವ್ರದ್ದು ಸುಂದರಕಾಂಡ ಅಂತ ಒಂದು ಸಿನಿಮಾ ಶೂಟಿಂಗು.
ಹೌದು.
ಆ ಸಿನಿಮಾ ಅವರು ಲಾಸ್ಟ್ ಆ್ಯಕ್ಟ್ ಮಾಡಿದ ಆ ಸಿನಿಮಾದಲ್ಲಿ ಡೆತ್ ಸೀನ್ ಆ್ಯಕ್ಟ್ ಮಾಡಿಬಿಟ್ಟು ಹೋದರು. ಡೆತ್ ಸೀನ್, ಸಿನಿಮಾದಲ್ಲೇ ಡೆತ್ ಸೀನ್ ಆ್ಯಕ್ಟ್ ಮಾಡಿ ಹೋದರು ರೈಟಲ್ಲಿ. ಶಂಕರ್ ನಾಗ್ ಅವ್ರು ಹೆಂಗೆ ಅಂದರೆ, ಒಂದು ಯಾವುದೋ ಒಂದು ಸಿನಿಮಾ ಅವರು ನಾವು ಆ್ಯಕ್ಟ್ ಮಾಡಿರೋದು, ನೈಟು ಡಬ್ಬಿಂಗ್ ನಡೀತಾ ಇತ್ತು. ಅವಾಗೆಲ್ಲ ಲೂಪ್ ಸಿಸ್ಟಮ್, ಕಾಂಬಿನೇಷನಲ್ಲಿ ಆ್ಯಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಟೈಮು ಸೇವ್ ಆಗುತ್ತೆ, ಪ್ರೊಡ್ಯೂಸರ್ಗೆ ಖರ್ಚು ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಕಾಂಬಿನೇಷನ್ ಇರೋದು ಆ್ಯಕ್ಟ್ ಮಾಡಬೇಕು, ಅಂದರೆ ಡಬ್ಬಿಂಗು ಅದೇ ಥರ ಮಾಡಬೇಕು.
ಹ್ಮ್ ಹ್ಮ್
ನಂದು ಅವ್ರದ್ದು ಕಾಂಬಿನೇಷನ್ ಇತ್ತು. ಅವತ್ತು ತುಂಬ ಲೇಟ್ ನೈಟಲ್ಲಿ ನಾವು ವರ್ಕ್ ಮಾಡಿದ್ವಿ, ಚಾಮುಂಡೇಶ್ವರಿ ಸ್ಟುಡಿಯೋಲ್ಲಿ ಡಬ್ಬಿಂಗ್ ಮಾಡಿದ್ವಿ.
ಹ್ಮ್
ಆವತ್ತು ಪ್ರೊಡ್ಯೂಸರು, ಪ್ರೊಡಕ್ಷನ್ ಮ್ಯಾನೇಜರ್ ಹೇಳಿದ್ರು, ಸುರೇಶ್ನ ನಾವು ಬೇರೆ ಕಾರಲ್ಲಿ ಕಳಿಸ್ಬಿಡ್ತೀವಿ ಅವ್ರಿಗೆ ಅಂತ ಹೇಳಿದ್ರು. ಇಲ್ಲ ಇಲ್ಲ ಬೇಡ ಬೇಡ, ನಾವು ಅಲ್ಲೇ ಇದ್ದಿದ್ದು, ರಾಜನಗರದಲ್ಲೇ ಇದ್ದಿದ್ದು, ಸುರೇಶನ್ನ ಅವ್ರ ಮನೆಗೆ ಡ್ರಾಪ್ ಮಾಡಿ ನಾನು ಹೋಗ್ತೀನಿ ಅಂತ ಹೇಳಿ ಶಂಕರ್ ನಾಗ್ ಅವರು ಒಪ್ಕೊಂಡು ನನ್ನನ್ನು ಕಾರಲ್ಲಿ ಕರ್ಕೊಂಡೋದ್ರು. ಹಬ್ಬ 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 ಓಡಿಸ್ತಾರೆ ಓಡಿಸ್ತಾರೆ ಅಂದರೆ ಏನು ಸ್ಪೀಡ್ ಓಡಿಸ್ತಾರೆ ಮೇಡಮ್.
ಹ್ಮ್ ಹ್ಮ್
ಸಿಗರೇಟ್ ಒಂದು ಕೈಲಿ, ಒಂದೇ ಕೈಲಿ ಸ್ಟೇರಿಂಗು.
ಹ್ಮ್
ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ಬರುತ್ತಲ್ಲ, ವೀಲ್ ಶಬ್ದ ಕೊರ್ಕೊರ್ ಕೊರ್ಕೊರ್ ಅಂತ ಶಬ್ದ ಬರುತ್ತಲ್ಲ, ಆ ಥರ ಮೇಡಮ್ ಶಬ್ದ.
ಹ್ಮ್ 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 ಓಕೆ.
ಇದೇನಪ್ಪ ಹಿಂಗೆ ಓಡಿಸ್ತಾರೆ ಇವರು ಸಾರ್, ಏನು ಅಂಕಲ್ ಅಂಕಲ್ ಅಂತಿದ್ದೆ.
ಹ್ಮ್
ಅಂಕಲ್ ಏನು ಅಂಕಲ್ ಸ್ವಲ್ಪ ಮೆತ್ತಗಾಗಿ, ಏ ಸುಮ್ಮನೆ ಅಲ್ಲ ಸುರೇಶ, ಏನಾಗಲ್ಲ ಲೇ, ಎಲ್ಲ ಎಕ್ಸ್ಪೀರಿಯನ್ಸ್ ಐತೆ ಕಣೋ. ಆ ಥರ ಮನುಷ್ಯ ತುಂಬ ಫಾಸ್ಟು.
ಹ್ಮ್
ಅವ್ರ ಫಾಸ್ಟ್ನೆಸ್ ಇದ್ದಿದ್ದೇ ಅವ್ರಿಗೆ ಡ್ರಾಬ್ಯಾಕ್ ಆಗೋಯ್ತು.
ಹ್ಮ್
ಎಲ್ಲ ವಿಷಯದಲ್ಲೂ ಫಾಸ್ಟು ಮೇಡಮ್, ಅವ್ರ ಥಿಂಕಿಂಗ್ ಫಾಸ್ಟು.
ಹ್ಮ್
ಆವತ್ತಿಂದ ಅವ್ರು ಮೆಟ್ರೋ ಮಾಡಬೇಕು ಅಂತಿದ್ರು, ಆಮೇಲೆ ನಂದಿ ಹಿಲ್ಸ್ಗೆ ಟ್ರಾಲಿ ಹಾಕಬೇಕು ಅಂತಿದ್ರು, ಸಂಕೇತ್ ಸ್ಟುಡಿಯೋಸ್ ಮಾಡಿದ್ರು, ಒಳ್ಳೊಳ್ಳೆ
ಹೌದು.
ಡೈರೆಕ್ಷನ್ ಮಾಡಿದ್ರು. ಫಸ್ಟ್ ಟೈಮು ಅಣ್ಣ ಅವ್ರನ್ನ ಇಟ್ಕೊಂಡು ಒಂದು ಮುತ್ತಿನ ಕಥೆಯಲ್ಲಿ ಅಂಡರ್ ವಾಟರ್ ಶೂಟಿಂಗ್ ಮಾಡಿದ್ರು. ಎಲ್ಲ ಥರದವರು ಒಂದು ಇನೋವೇಟಿವ್ ಆಗಿ ಹೊಸತನದ ಏನೇನೋ ಮಾಡ್ತಿದ್ರು. ಅವ್ರು ಇವತ್ತವರೆಗೂ ಬದುಕಿದ್ದೀರೆ, ಇನ್ನೂ ಏನೇನೋ ಮಾಡಿರೋರು. ಅವರ ಫಾಸ್ಟ್ನೆಸ್ ಇದ್ದಿದೆ, ಅವ್ರು ಎಲ್ಲೋ ಒಂದು ಕಡೆ ಹೊಡಿತು, ಅವರು ಹೊರಟೋದ್ರು. ಸೊ ನನ್ನ ಒಂದು ಉದ್ದೇಶ ಏನಂದರೆ, ಅವತ್ತು ಮೋಸ್ಟ್ಲಿ ಶಂಕರ್ನಾಗೆ ಡ್ರೈವ್ ಮಾಡ್ತಿದ್ರೇನೋ ಅಂತ ನಾನು ಒಂದು ಇಮ್ಯಾಜಿನೇಷನ್.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಫಾಸ್ಟಾಗಿ ಓಡಿಸ್ತಿದ್ರು. ಎದುರುಗಡೆ ಒಂದು ಲಾರಿ ನಿಂತಿತ್ತು. ಹಂಗೆ ಬರ್ಬೇಕಾದ್ರೆ ಆ ಲಾರಿ ಇದೆಯಲ್ಲ ಅಂದ್ಬಿಟ್ಟು ಇಮಿಡಿಯೇಟಾಗಿ ಒಂದು ರೈಟ್ ಟರ್ನ್ ಹೊಡೆದಿದ್ದಾರೆ, ರೈಟ್ ಬ್ಯಾಲೆನ್ಸ್ ಆಗಿದ್ದಾರೆ. ಆಪೋಸಿಟ್ ಏನೋ ಒಂದು ವೆಹಿಕಲ್ ಬಂದಿದೆ, ಆ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಆಕ್ಸಿಡೆಂಟ್ ಆಗಿರ್ಬೋದು ಅಂತ ನನ್ನ ಒಂದು ಉದ್ದೇಶ. ಆಮೇಲೆ ಯಾರ್ಯಾರೋ ಏನೇನೋ ಹೇಳ್ತಾರೆ, ಅದನ್ನೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು.
ಯಾರೋ ಬೇಕಂತ ಮಾಡ್ಸಿದ್ರು ಅಂತಾನು ಹೇಳ್ತಾರೆ.
ಈಗ ಯಾರೋ ಒಬ್ರು ಅಭಿಮಾನಿ ಇನ್ನೊಬ್ರು ಅಭಿಮಾನಿ ಬಗ್ಗೆ ಏನೋ ಹೇಳ್ತಾರೆ, ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಹೇಳ್ತಾರೆ, ಅದನ್ನೆಲ್ಲ ನಾವು ನಂಬಾರ್ದು. ಅದೇನಾಗಿದೆ ಅವ್ರಿಗೆ ಗೊತ್ತು, ಅವ್ರ ಮನೆಯವ್ರಿಗೆ ಗೊತ್ತು, ಮತ್ತು ದೇವ್ರಿಗೆ ಗೊತ್ತು, ಆ ಟೈಮಿಗೆ ಗೊತ್ತು ಅಷ್ಟೇ. ಸೊ ಆಗಿದೆಯಾ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೋಬಾರ್ದು, ಬಿಟ್ಟಾಕ್ಬಿಡ್ಬೇಕು. ಯಾಕೆಂದರೆ ಶಂಕರ್ನಾಗ್ಗೆ ಯಾರು ನನಗೆ ಗೊತ್ತಿರೋಂಗೆ ಯಾರು ದುಶ್ಮನೇ ಇಲ್ಲ, ಯಾರು ದುಶ್ಮನೇ ಇಲ್ಲ.
ಶತ್ರುಗಳಿರ್ಲಿಲ್ಲ. ಹೌದು ಸರ್, ನಿಜ.
ಯಾಕೆಂದರೆ ಅವ್ರು ರಾಜ್ಕುಮಾರ್ನೇ ಡೈರೆಕ್ಷನ್ ಮಾಡಿಬಿಟ್ರು.
ಅಷ್ಟು ಹೌದು.
ಏನು ಹೇಳಿ, ಅವ್ರನ್ನ ಯಾರೇ ನೋಡಿದ್ರು ಅವ್ರು ಇಷ್ಟಪಡೋರು ಶಂಕರ್ನಾಗ್ನ. ಆ ಥರ ವ್ಯಕ್ತಿ. ಇವತ್ತು ನೋಡಿ ನೀವು ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಶಂಕರ್ನಾಗ್ ಥರ, ಎಷ್ಟು ಜನ ಅವ್ರನ್ನ ಮ್ಯಾನರಿಸಮ್ ಮಾಡ್ಕೊಂಡಿದ್ದಾರೆ ಅಲ್ವಾ. ಸೊ ಅವರನ್ನು ಯಾರೋ ದ್ವೇಷದಿಂದ ಕೊಂದರು, ಸಾಯಿಸಿದ್ರು ಅನ್ನೋದೆಲ್ಲ ಸುಳ್ಳು. ಅವ್ರು ಇದ್ದಿದ್ದು ಫಾಸ್ಟ್ನೆಸ್ಗೆ ಫಾಸ್ಟಾಗಿ ಹೊರಟೋದ್ರು. ಅವರು ಡ್ರೈವಿಂಗು ಜಡ್ಜ್ಮೆಂಟ್ ಸಿಗದೆ ಹೋಗಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಅದನ್ನು ಅಲ್ಲಿ ಬಿಟ್ಬಿಡೋಣ ಬಿಡಿ, ಆಯ್ತಲ್ಲ. ಮತ್ತೆ ಅವ್ರು ಬರಲಿ, ಮತ್ತೆ ನಮ್ಮ ಭೂಮಿ ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಹುಟ್ಟಿ ಶಂಕರ್ನಾಗ್ ಬರಲಿ ಅಂತ ಹಾರೈಸೋಣ ಅಷ್ಟೇ, ಇನ್ನೇನಿಲ್ಲ.